ಬಹುಶಃ ಅರ್ನ ಪುದರ್ ಬಂದಾಗಲೇ ನಿಗ್ಲು ತಿಳಿಪೋರು. ಅರ್ನ ಮೂಜಿ ಸಿನಿಮಾಡ್ಲ ಎಂಗೊಂಜಿ ಎಲ್ಲಿ ಅವಕಾಶ ಕೊಡ್ತೇರೆ ಬೇತೆ ಇರ್ಲತ್ತೆ ಎನ್ನ ಮಹಾಗುರು ಅರ್ನ ಪುದರ್ ಬಂದಾಗ ನಿಗ್ಲೆ ತಿಳಿಕೆ ಬರ್ಪುನ್ ತಿಳಿಕೆದ ಬಳ್ಳಿ ದೇವದಾಸ್ ಕಾಪಿಕಾಡ್. ಅರ್ನ ವಾನಾಟಕದಲ್ಲಿ ದೃಶ್ಯ ಬಂದ್ಬುಜಿ. ಬಹುಶಃ ಇಚ್ಚಿಲಾಡ ನೆಗ್ಲೆ ಅಂತ ತಿಳಿಪಾರ ಬಡದ ಇಚ್ಚಿಲಾಡ ಒಂಜಿ ಬೀಡಿ ಬ್ರಾಂಚ್ ಪಾಡಿ ಎರಡ ಕಾಲ್ಪನಿಕವಾದ ಬೀಡಿ ಬ್ರಾಂಚ್ ಪಾಡಿ ಎರಡು ಬೀಡಿ ಗೊಂಪಿನ ಪೊಂಜೋಡ ವಾ ರೀತಿ ಪಾತೇರಿರಂದ ನಮ್ಮ ತಿಳಿಕೆದ ಬಳ್ಳಿ ದೇವದಾಸ್ ಕಾಪಿಕಾಡ್.
ಓಲೆ ದೀಪ ಬಲ್ತೇನೆ ಅನ್ನೋದು ನಮ್ಮ ಅಶೋಕ ಕೋಡ ಬ್ರಾಂಚ್ ದಂಚು ಬೈಜಿ ಪುಷ್ಪ ಬೀಡಿ ಕಂದಲ್ಲ ಏನ್ ಬಟ್ಟಿನ ಪುಗ್ಯಾರ ಗೊಂತಲ್ ಮಾರಿ ದೇವರೇ ದೀಪ ಉಲ್ಲೇತ ಆಜ್ ಗಂಟೆ ಬರ್ರೆ ಬಂತಿ ಒಂಬರ ಗಂಟೆ ಕೊಡ್ತಿ ಹೈಟ್ ಐವ ಜನ ಪೋದಪ್ಪನ ಜೋಕ್ಲೆ ಡ್ಯಾನ್ಸ್ ಕೊರ್ಪುಜಿ ಅಗಲ್ಲ ಪೋಪ ಬೊಕ ರಡ್ಡು ಕ್ಯಾಮರಲ್ಲ ಐವ ಕುರ್ಸುಲ ಅಮ್ಮ ಅಮ್ಮ ಯಾನು ಕೋಡೆ ಬ್ರಾಂಚ್ ದಂಚು ಬೈಜಿ ಯಾನ್ ಪಾತೆ ಪಾತೆ ನೆನಪೇಜಿ ಮಾರೆ ಬ್ಲೂಟೂತ್ ದೀತ ಪನ್ ಪುಷ್ಪ ಬೀಡಿ ಕಂದಲ್ಲ ಮರಗಟ್ಟಿ ಅಲ್ಲ ಅಲ್ಲ ಎನ್ಮಟ್ಟಿನ ಪುಗೆರೆ ಕೊಂತಲ್ಲ ಅಲ್ಲ ನಮ್ಮನ್ನ ತಿಗಲೇದಿಗಾರು ಸಯ್ಯಡಂ ಚಾಲ್ ಕಂದು ಜಲ ತೀರ್ಥ ಇಲ್ಲದ ಕುಸುಮ ಕಂದಲ್ಲ ಮೇ ಅಲ್ಲ ಮರಗಟ್ಟಿ ಅಲ್ಲ ಯಾನು ಇಚ್ಚಿಲಾಡೊಂಜಿ ಪೊಂಜೋಳೆ ಗಡ್ಡೆ ಒಂದು ಬ್ರಾಂಚ್ ಪಾಡ್ನಿ ಮಾರಿಲಿ ಎನ್ನ ಬ್ರಾಂಚಿನೇ ಮುಕ್ಕು ತಿನ್ಪ ನಾನು ದಲ ತಿಳಿಪುವ ಇತ್ತೆ ಎಕಡೆ ಚಪ್ಪಾಳೆ ಬಿಟ್ರೆ ಸಣ್ಣ ಬಟ್ಟಲೆ ಬರ್ಪ.
Thank you, thank you.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.